ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ಅಮೂಲ್ಯ.
ಬಸವಕಲ್ಯಾಣ ತಾಲೂಕಿನ ಗ್ರಾಮವೊಂದರಲ್ಲಿ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಪ್ರಕರಣವನ್ನ ಕೋಲಿ ಸಮನ್ವಯ ಸಮಿತಿ ತೀವ್ರವಾಗಿ ಖಂಡಿಸಿದೆ. ಕೋಲಿ ಕಬ್ಬಲಿಗ ಸಮಾಜದ ಹಾಗೂ ಬಿಜೆಪಿ ಮುಖಂಡ ಅವ್ವಣ್ಣ ಮ್ಯಾಕೇರಿ, ಘಟನೆಯಿಂದ ಬೀದರ್ ಮಾತ್ರವಲ್ಲದೇ ಇಡೀ ರಾಜ್ಯದ ಜನರು ತಲೆ ತಗ್ಗಿಸುವಂತಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮೂರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಜೊತೆಗೆ ಉಳಿದ ಆರೋಪಿಗಳನ್ನ ಬಂಧಿಸಬೇಕೆಂದು ಮ್ಯಾಕೇರಿ ಆಗ್ರಹಿಸಿದ್ದಾರೆ.
ಬಡ ಕುಟುಂಬ, ಟೋಕರಿ ಕೋಲಿ ಸಮಾಜದ ಒಂದು ಬಡ ಕುಟುಂಬ. ಆ ಗ್ರಾಮದಲ್ಲಿರುವಂಥ ಭಾಗ್ಯಶ್ರೀ ಎನ್ನುವಂಥ ಯುವತಿ ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ಆ ಹುಡುಗಿಗೆ ಪುಸಲಾಯಿಸಿ ಆಕೆ ಹೊರಗೆ ಬಂದ ನಂತರ ಅವಳನ್ನು ಅಲ್ಲೇ ಸಮೀಪದ ಇಂಜಿನಿಯರಿಂಗ್ ಕಾಲೇಜ್ ಹತ್ತಿರ ಗುಣತೀರ್ಥವಾಡಿಯಲ್ಲಿ ಬರ್ಬರವಾಗಿ ಮತ್ತು ಅತ್ಯಾಚಾರ ಮಾಡುವ ಮುಖಾಂತರ ಬರ್ಬರವಾಗಿ ಹತ್ಯೆ ಮಾಡಿರುವುದು ಇಡೀ ನಾಗರಿಕ ಸಮಾಜ ಬಲವಾಗಿ ಖಂಡಿಸ್ತಾ ಇದೆ. ಇದು ಯಾವ ಮಾದರಿಯಲ್ಲಿ ಅಂದ್ರೆ, ಈ ಒಂದು ಅಂಜಲಿ ಅಂಬಿಗರ್ ಎನ್ನುವಂಥ ಹುಡುಗಿ ಯಾವ ರೀತಿಯಾಗಿ ಪುಸಲಾಯಿಸಿ ಬೆಳಗ್ಗೆ ಸೇಮ್ ಬೆಳಗ್ಗೆ ಮನೆಗೆ ಬಂದು ಹೊರಗೆ ಬಂದು ಕರ್ಕೊಂಡು ಹೋಗಿ ಆ ಹುಡುಗಿಗೆ ಇವತ್ತು ಬರ್ಬರವಾಗಿ ಹತ್ಯೆ ಮಾಡಿದ್ರು. ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ಈ ಒಂದು ಹುಡುಗಿಗೆ ಕೂಡ ಒಂದು ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿರೋದು ಭಾಳ ಅತ್ಯಂತ ನೋವಿನ ಸಂಗತಿ. ಆದ್ದರಿಂದ ಈ ಒಂದು ವಿಷಯವನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಅದರಂತೆ ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯಾದಂಥ ಘಟನೆಗಳು ಆಗ್ತಾನೇ ಇವೆ. ಸರ್ಕಾರ ಇವತ್ತ ಕಣ್ಣಿದ್ರು ಕಾಣಿಸ್ಲಾರ್ದಂಗೆ, ಕಿವಿ ಇದ್ದರೂ ಕೇಳಿಸ್ಲಾರ್ದಂಗೆ, ಬಾಯಿ ಇದ್ದರೂ ಕೂಡ ಮಾತಾಡ್ಲಾರ್ದಂಗೆ, ಸಾರ್ವಜನಿಕರಿಗೆ ಯಾವಾಗ ಎಲ್ಲಿ ಏನಾಗ್ತದೆ ಅನ್ನುವಂಥ ಒಂದು ಆತಂಕ ಸ್ಥಿತಿ ಇದ್ದರೂ ಕೂಡ ಅವರಿಗೆ ಸೂಕ್ತ ರಕ್ಷಣೆಯನ್ನು ಕೊಡದೆ ಇವತ್ತು ಜನರ ಜೊತೆ ಚೆಲ್ಲಾಟವಾಡ್ತಿರೋದು ಇವತ್ತು ಅತ್ಯಂತ ಖೇದಕರ ಸಂಗತಿಯಾಗಿದೆ. ಆದ್ದರಿಂದ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಇಂಥ ಘಟನೆಗಳು ಆಗಬಾರ್ದು ಅಂತ ತಿಳ್ಕೊಂಡು ನಮ್ಗೆ ನಾಚಿಕೆ ಬರಬೇಕು.
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.